ಅತ್ತಿಗೆನ ಹೇಗೆ ಮಿಸ್ ಮಾಡ್ಕೊತೀರಿ ಸರ್? ಶುಭಾಶಯ ಇಲ್ಲ ಈ ಸಲ.
ಅದೊಂದು ನೋವಿದೆ ನಮ್ಮ ಅತ್ತಿಗೆ ಇಲ್ದಿರೋದು. ಬಟ್ ಎಲ್ಲೋ ಒಂದು ಕಡೆ ಅತ್ತಿಗೆನೂ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಅವ್ರಿಗೆ ಭಾಳ ಆಸೆ ಇತ್ತು. ಇನ್ಫ್ಯಾಕ್ಟ್ ಬಘೀರ ನಾನು ರೆಡಿ ಆಗ್ಬೇಕಾದ್ರೆ ನನ್ನ ನೋಡೋರು ಮಾಡೋರು, ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ ಅಂತೆಲ್ಲ ಭಾಳ ಕಾಂಪ್ಲಿಮೆಂಟ್ ಕೊಡೋರು. ಎಲ್ಲ ಸಡನ್ನಾಗಿ ಹಿಂಗೆ ಆಗೋಯ್ತಲ್ಲ ಅನ್ನೋ ಒಂದು ಬೇಜಾರು. ನಮ್ಮ ಅತ್ತಿಗೆ ಎಲ್ಲೇ ಇದ್ರು ನೆಮ್ಮದಿಯಾಗಿರಲಿ ಅಂತ ಹೇಳಲಿಕ್ಕೆ ಇಷ್ಟ.
ಅತ್ತಿಗೆನ ಹೇಗೆ ಮಿಸ್ ಮಾಡ್ಕೊತೀರಿ ಸರ್? ಶುಭಾಶಯ ಇಲ್ಲ ಈ ಸಲ.
ಅದೊಂದು ನೋವಿದೆ ನಮ್ಮ ಅತ್ತಿಗೆ ಇಲ್ದಿರೋದು. ಬಟ್ ಎಲ್ಲೋ ಒಂದು ಕಡೆ ಅತ್ತಿಗೆನೂ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಅವ್ರಿಗೆ ಭಾಳ ಆಸೆ ಇತ್ತು. ಇನ್ಫ್ಯಾಕ್ಟ್ ಬಘೀರ ನಾನು ರೆಡಿ ಆಗ್ಬೇಕಾದ್ರೆ ನನ್ನ ನೋಡೋರು ಮಾಡೋರು, ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ ಅಂತೆಲ್ಲ ಭಾಳ ಕಾಂಪ್ಲಿಮೆಂಟ್ ಕೊಡೋರು. ಎಲ್ಲ ಸಡನ್ನಾಗಿ ಹಿಂಗೆ ಆಗೋಯ್ತಲ್ಲ ಅನ್ನೋ ಒಂದು ಬೇಜಾರು. ನಮ್ಮ ಅತ್ತಿಗೆ ಎಲ್ಲೇ ಇದ್ರು ನೆಮ್ಮದಿಯಾಗಿರಲಿ ಅಂತ ಹೇಳಲಿಕ್ಕೆ ಇಷ್ಟ.
ಅತ್ತಿಗೆನ ಹೇಗೆ ಮಿಸ್ ಮಾಡ್ಕೊತೀರಿ ಸರ್? ಶುಭಾಶಯ ಇಲ್ಲ ಈ ಸಲ.
ಅದೊಂದು ನೋವಿದೆ ನಮ್ಮ ಅತ್ತಿಗೆ ಇಲ್ದಿರೋದು. ಬಟ್ ಎಲ್ಲೋ ಒಂದು ಕಡೆ ಅತ್ತಿಗೆನೂ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಅವ್ರಿಗೆ ಭಾಳ ಆಸೆ ಇತ್ತು. ಇನ್ಫ್ಯಾಕ್ಟ್ ಬಘೀರ ನಾನು ರೆಡಿ ಆಗ್ಬೇಕಾದ್ರೆ ನನ್ನ ನೋಡೋರು ಮಾಡೋರು, ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ ಅಂತೆಲ್ಲ ಭಾಳ ಕಾಂಪ್ಲಿಮೆಂಟ್ ಕೊಡೋರು. ಎಲ್ಲ ಸಡನ್ನಾಗಿ ಹಿಂಗೆ ಆಗೋಯ್ತಲ್ಲ ಅನ್ನೋ ಒಂದು ಬೇಜಾರು. ನಮ್ಮ ಅತ್ತಿಗೆ ಎಲ್ಲೇ ಇದ್ರು ನೆಮ್ಮದಿಯಾಗಿರಲಿ ಅಂತ ಹೇಳಲಿಕ್ಕೆ ಇಷ್ಟ.